ವಿಜಯಪುರದ ಚಡಚಣ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣ ಮಹಾರಾಷ್ಟ್ರ ರಾಜ್ಯದ ಗ್ಯಾಂಗ್ನಿಂದಲೇ ಬ್ಯಾಂಕ್ನ ದರೋಡೆ ಮಾಡಿರಬಹುದಾದ ಅನುಮಾನ. ವಿಜಯಪುರ ಪೊಲೀಸರಿಗೆ ಆರೋಪಿಗಳ ಬಗ್ಗೆ ಸುಳಿವು ಲಭ್ಯ ಆಗಿದೆ. ಐದು ಜನ ದರೋಡೆಕೋರರ ಗ್ಯಾಂಗ್ನಿಂದ ದರೋಡೆ ಮಾಡಿರಬಹುದಾದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬ್ಯಾಂಕ್ನ ಒಳಗಡೆ ಮೂವರು, ಹೊರಗೆ ಇಬ್ರು ಇದ್ರ ಬಗ್ಗೆ ಶಂಕೆಯನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು ಪೊಲೀಸರು. ಕರ್ನಾಟಕ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಗ್ಯಾಂಗ್ ಆಕ್ಟಿವ್ ಆಗಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಸೊಲ್ಲಾಪುರ ಮತ್ತು ಸಾಂಗ್ಲಿ ಜಿಲ್ಲೆಯಲ್ಲಿ ಆರೋಪಿಗಳಿಗೆ ಇದೀಗ ತೀವ್ರ ಹುಡುಕಾಟವನ್ನು ನಡೆಸ್ತಾ ಇರೋದು. ಇಲ್ಲೇ ಇರಬಹುದು ಅನ್ನೋದು ಅನುಮಾನ ಇರುವುದರಿಂದ ಅಲ್ಲೇ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ, ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಎಂಟು ಪೊಲೀಸ್ ಅಧಿಕಾರಿಗಳ ತಂಡವನ್ನ ಎಸ್ ಪಿ ಲಕ್ಷ್ಮಣ್ ನಿಂಬರಗಿ ಇದೀಗ ರಚಿಸಿರೋದು. ಕೃತ್ಯದ ವೇಳೆ ಗನ್ ತೋರಿಸಿ ಹಿಂದಿಯಲ್ಲಿ ಮಾತನಾಡಿದ್ರು ದರೋಡೆಕೋರರು ಅನ್ನೋದ್ರ ಬಗ್ಗೆ ಬ್ಯಾಂಕ್ನ ಸಿಬ್ಬಂದಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಪ್ರತ್ಯಕ್ಷದರ್ಶಿಗಳಿದ್ರಲ್ಲ, ಅವ್ರ ಅನುಭವಕ್ಕೆ ಬಂದಂಗೆನೆ ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ರು, ಹೆಂಗಿದ್ರು, ಎಷ್ಟು ಹೈಟ್ ಇದ್ರು, ಏನು ಎತ್ತ ಅದನ್ನೆಲ್ಲ ಹೇಳ್ಕೊಂಡಿದ್ದಾರೆ. ಸೊ ಇದರ ಆಧಾರದ ಮೇಲೆ ಮಹಾರಾಷ್ಟ್ರದ ದರೋಡೆಕೋರರು ಇರಬಹುದು ಅನ್ನುವಂಥ ಅನುಮಾನ ವ್ಯಕ್ತ ಆಗ್ತಾ ಇರೋದು. ಬ್ಯಾಂಕ್ನ ಸಿಸಿಟಿವಿ ದೃಶ್ಯ, ಜಪ್ತಿಯಾಗಿರುವ ವಾಹನ ಆಧರಿಸಿ ಇದೀಗ ತನಿಖೆಯನ್ನ ಮಾಡಲಾಗ್ತಾ ಇದೆ. ತನಿಖೆಗೆ ಸಂಬಂಧಪಟ್ಟಂತೆ ಈಗ ಪ್ರಾಥಮಿಕವಾಗಿ ಒಂದಷ್ಟು ಅನುಮಾನಗಳಿರೋದು ಮಹಾರಾಷ್ಟ್ರದ ಗ್ಯಾಂಗ್ ಇದಿರಬಹುದು ಅಂತ. ನೋಡಿ, ಈಗಾಗ್ಲೇನೆ ಕರ್ನಾಟಕ ಅಂತ ಬಂದಾಗ ಅವರಿಗೆ ಗಡಿ ಅಲ್ವಾ, ಸೊ ಹತ್ತಿರದಲ್ಲಿ ಇರುವಂಥ ಹಿನ್ನೆಲೆಯಲ್ಲಿ ಎಸ್ಕೇಪ್ ಆಗೋದಕ್ಕೆ ಈಸಿ ಆಗುತ್ತೆ ಅಂತ ಟಾರ್ಗೆಟ್ ಮಾಡ್ದಂಗಿದೆ. ಈಗಾಗಲೇ ಕೆನರಾ ಬ್ಯಾಂಕ್ನಲ್ಲೂ ಕೂಡ ಇದೇ ರೀತಿಯಾಗಿ ಕನ್ನ ಹಾಕಲಾಗಿತ್ತು. ಈಗ ಎಸ್ ಬಿ ಐ ಬ್ಯಾಂಕು ಅಂದರೆ ಒಂದು ಗ್ಯಾಂಗ್ ಆಕ್ಟಿವ್ ಆಗಿದೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ಹಾಗಾಗಿ ಮಹಾರಾಷ್ಟ್ರ ಪೊಲೀಸರ ಜೊತೆಗೂ ಕೂಡ ಒನ್ ಟು ಒನ್ ಕಾಂಟ್ಯಾಕ್ಟ್ನಲ್ಲಿದ್ದಾರೆ ಕರ್ನಾಟಕ ರಾಜ್ಯದ ಪೊಲೀಸರು. ಅಲ್ಲಿ ಯಾರ್ಯಾರು ದರೋಡೆಕೋರರಿದ್ದಾರೆ, ಯಾವ ಗ್ಯಾಂಗ್ ಆಕ್ಟಿವ್ ಆಗಿದೆ, ಬ್ಯಾಂಕಿಗೆ ಕನ್ನ ಹಾಕುವಂಥ ಗ್ಯಾಂಗ್ ಯಾವುದು ಆಕ್ಟಿವ್ ಆಗಿದೆ, ಅವರ ಬ್ಯಾಕ್ಗ್ರೌಂಡ್ಗಳಿಗೇನು, ಯಾರು ಎತ್ತ, ಅವರ ಫೋಟೋವನ್ನು ತೆಗೆದುಕೊಂಡು ಇಲ್ಲಿ C C T V visuals, bank ಉದ್ಯೋಗಿಗಳು ಹೇಳ್ತಾ ಇರುವಂಥದ್ದು ಎಲ್ಲವನ್ನ ತಾಳೆ ಹಾಕಿ ಮಹಾರಾಷ್ಟ್ರದ ದರೋಡೆಕೋರರೇ ಈ ಕೆಲಸವನ್ನು ಮಾಡಿರಬಹುದು ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಎಂಟು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಲಾಗಿದೆ, ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಫುಲ್ ಆಕ್ಟಿವ್ ಆಗಿದ್ದಾರೆ.